ಅಗ್ನಿ ಶಕ್ತಿ ಮುದ್ರೆ ಹೆಸರೇ ಸೂಚಿಸುವಂತೆ ಈ ಮುದ್ರೆ ಮಾಡೋದ್ರಿಂದ ದೇಹದಲ್ಲಿ ಅಗ್ನಿಯ ಶಕ್ತಿ ಹೆಚ್ಚುತ್ತದೆ. ಅಂದ್ರೆ ನಮ್ಮ ದೇಹದ ಉಷ್ಣತೆ ಹೆಚ್ಚುತ್ತದೆ. ಚಳಿಗಾಲದಲ್ಲಿ ಈ ಮುದ್ರೆ ತುಂಬಾನೇ ಉಪಯುಕ್ತ. ಈ ಮುದ್ರೆ ಹೇಗೆ ಮಾಡ್ಬೇಕು ಅಂದ್ರೆ, ಎರಡೂ ಕೈಗಳನ್ನು ಈ ರೀತಿಯಾಗಿ ಮುಷ್ಟಿ ಹಿಡಿದು ಅಗ್ನಿ ತತ್ವ ಪ್ರತಿಪಾದಿಸುವ ಹೆಬ್ಬೆರಳುಗಳನ್ನು ಪರಸ್ಪರ ಜೋಡಿಸಬೇಕು ಮತ್ತು ಇಲ್ಲಿ ನಮ್ಮ ಮುಷ್ಟಿ ಕೆಳಮುಖವಾಗಿರಬೇಕು. ಈ ಮುದ್ರೆಯನ್ನು ನಾವು ಹದಿನೈದರಿಂದ ನಲವತ್ತೈದು ನಿಮಿಷಗಳವರೆಗೆ ಮಾಡಬಹುದು ಅಥವಾ ಬೇರೆ ಬೇರೆ ಸಮಯದಲ್ಲಿ ಹತ್ತು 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 ನಿಮಿಷಗಳಂತೆ ಮೂರ್ ಸಲ ಕೂಡ ಮಾಡಬಹುದು. ಮತ್ತು ಮಾಡುವಾಗ ದೀರ್ಘವಾಗಿ ಉಸಿರಾಡಬೇಕು. ನಮ್ಮ ಬೆನ್ನುಹುರಿ ನೇರವಾಗಿರಬೇಕು. ಹೀಗೆ ಈ ಮುದ್ರೆ ನಿರಂತರ ಮಾಡುತ್ತಾ ಬಂದ್ರೆ ನಮ್ಮ ಜೀರ್ಣಕ್ರಿಯೆ ಸುಧಾರಿಸಿ ಪೋಷಕಾಂಶಗಳ ಹೀರಿಕೆ ಹೆಚ್ಚುತ್ತದೆ. ಇದರಿಂದ ನಮ್ಮಲ್ಲಿ ಪೋಷಕಾಂಶಗಳ ಕೊರತೆಯಾಗೋದಿಲ್ಲ, ನಮ್ಮಲ್ಲಿ ಉತ್ಸಾಹ ಹೆಚ್ಚುತ್ತದೆ. ಒಂದು ವೇಳೆ ನಮಗೆ ಲೋ ಬ್ಲಡ್ ಪ್ರೆಷರ್ ಇದ್ರೆ, ಅಂದ್ರೆ ಕಡಿಮೆ ರಕ್ತದೊತ್ತಡ ಇದ್ರೆ, ಈ ಮುದ್ರೆ ಮಾಡೋದ್ರಿಂದ ತುಂಬಾನೇ ಲಾಭ ಸಿಗುತ್ತೆ. ಲೋ ಬಿ ಪಿ ಹೆಚ್ಚಾಗಿ ಬ್ಯಾಲೆನ್ಸ್ ಆಗುತ್ತದೆ, ಸಮತೋಲನಗೊಳ್ಳುತ್ತದೆ. ತಲೆನೋವು, ತಲೆ ಸುತ್ತುವುದು, ನಿಶಕ್ತಿ ಇದ್ದಾಗ ಈ ಮುದ್ರೆ ತುಂಬಾನೇ ಉಪಯುಕ್ತ. ಆಮೇಲೆ ಗ್ಯಾಸ್ಟ್ರೋ ಇಂಟೆಸ್ಟೈನಲ್ ಸ್ವೆಲ್ಲಿಂಗ್ ಇದ್ದಾಗ, ಮಲಬದ್ಧತೆ ಇದ್ದಾಗ ಈ ಮುದ್ರೆ ಲಾಭ ಕೊಡುತ್ತದೆ. ಆತಂಕ, ಒತ್ತಡ ಇವುಗಳನ್ನು ನಿವಾರಿಸುವಲ್ಲಿ ಕೂಡ ಈ ಮುದ್ರೆ ತುಂಬಾನೇ ಉಪಯುಕ್ತವಾಗಿದೆ. ಸರಿ, ಹಾಗಾದ್ರೆ ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಉಪಯುಕ್ತವಾದ ಮಾಹಿತಿಯೊಂದಿಗೆ ಭೇಟಿಯಾಗೋಣ. ಧನ್ಯವಾದಗಳು.